ಈ ದಿನ ಚಿಕ್ಕಜಾಜೂರು ಯೋಜನಾ ಕಚೇರಿ ವ್ಯಾಪ್ತಿಯ ಮಹಿಳಾ ಜ್ಞಾನ ವಿಕಾಸ ಕಾರ್ಯಕ್ರಮದ ಅಡಿಯಲ್ಲಿ ಮಲ್ಲಾಡಿಹಳ್ಳಿ ವಲಯದ ರಂಗಪುರ ಕಾರ್ಯಕ್ಷೇತ್ರದ ಶೃಂಗಾರ ಜ್ಞಾನ ವಿಕಾಸ ಕೇಂದ್ರದ ಒಂದನೇ ವರ್ಷದ ವಾರ್ಷಿಕೋತ್ಸವ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಸಭಾಧ್ಯಕ್ಷತೆಯನ್ನು ಒಕ್ಕೂಟದ ಅಧ್ಯಕ್ಷರು ಆದ ಶ್ರೀಮತಿ ಲತಾ ದೀಪ ಬೆಳಗಿಸುವುದರ ಮುಖೇನ ಕಾರ್ಯಕ್ರಮ ಉದ್ಘಾಟಿಸಿದ್ದಾರೆ. ಪ್ರಾಸ್ತಾವಿಕ ನುಡಿಯನ್ನ ಜ್ಞಾನ ವಿಕಾಸ ಸಮನ್ವಯ ಅಧಿಕಾರಿಯಾದ ರಂಜಿತಾ ಶ್ರೀ ಕ್ಷೇತ್ರದ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ನಡೆದು ಬಂದ ದಾರಿಯ ಬಗ್ಗೆ ಹಾಗೂ ಮಾತೃಶ್ರೀ ಹೇಮಾವತಿ ಅಮ್ಮನವರು ಮಹಿಳೆಯರಿಗೆ ಅಂತಾನೆ ಮಹಿಳಾ ಜ್ಞಾನ ವಿಕಾಸ ಕಾರ್ಯಕ್ರಮಗಳನ್ನು ಪ್ರಾರಂಭಿಸ್ತಾ ಇದ್ದು, ಈ ಕಾರ್ಯಕ್ರಮದಲ್ಲಿ ಮಹಿಳೆಯರ ಪ್ರತಿಭೆಯನ್ನ ಗುರುತಿಸುವ ವೇದಿಕೆಯನ್ನ ನೀಡಿದ್ದು, ಇದರ ಸದುಪಯೋಗವನ್ನ ಎಲ್ಲ ಜ್ಞಾನ ವಿಕಾಸ ಕೇಂದ್ರದ ಸದಸ್ಯರು ಪ್ರತಿ ತಿಂಗಳು ಕೇಂದ್ರ ಸಭೆಗೆ ಭಾಗವಹಿಸುವುದರ ಮುಖೇನ ಸದುಪಯೋಗ ಪಡೆಯಬೇಕು. ವಾರ್ಷಿಕೋತ್ಸವ ಕಾರ್ಯಕ್ರಮದಲ್ಲಿ ಕ್ರೀಡಾಕೂಟ ಸ್ಪರ್ಧೆ, ಸಾಂಸ್ಕೃತಿಕ ನೃತ್ಯ ಸ್ಪರ್ಧೆ ಆಯೋಜನೆ ಮಾಡಿದ್ದು, ಮಹಿಳೆಯರ ಪ್ರತಿಭೆಗಳನ್ನು ಗುರುತಿಸಿ ಪ್ರಥಮ, ದ್ವಿತೀಯ, ತೃತೀಯ ಬಹುಮಾನವನ್ನು ವಿತರಿಸುವ ಕಾರ್ಯಕ್ರಮವಾಗಿದೆ ಎಂದು ಮಾಹಿತಿ ಕೊಟ್ಟಿದ್ದಾರೆ. ಸಂಪನ್ಮೂಲ ವ್ಯಕ್ತಿಗಳಾಗಿ ಆಗಮಿಸಿರುವ ಲಿಂಗೇಶ್ ಅವರು ಸಂಸ್ಕಾರ ಹಾಗೂ ಸಂಸ್ಕೃತಿಯಲ್ಲಿ ಕುಟುಂಬದಲ್ಲಿನ ಪ್ರತಿಯೊಬ್ಬ ಸದಸ್ಯರ ಪಾತ್ರದ ಬಗ್ಗೆ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಇನ್ನು ಕಾರ್ಯಕ್ರಮದಲ್ಲಿ ರಾಜಪ್ಪ, ನಿವೃತ್ತ ಶಿಕ್ಷಕರು, ಒಕ್ಕೂಟದ ಮಾಜಿ ಅಧ್ಯಕ್ಷರು ಆಗಿರುವಂತಹ ಶ್ರೀಮತಿ ಗಂಗಮ್ಮ, ಮಾಜಿ ಸೇವಾ ಪ್ರತಿನಿಧಿಯಾದ ಮಂಜುಳಾ ಇವರು ಕಾರ್ಯಕ್ರಮಕ್ಕೆ ಶುಭ ಹಾರೈಸಿದ್ದಾರೆ. ಸೇವಾ ಪ್ರತಿನಿಧಿ ಅನಿತಾ, ಕೇಂದ್ರದ ಸದಸ್ಯರು ಉಪಸ್ಥಿತರಿದ್ದರು.
ಅಮ್ಮ,
ಬ್ಯಾನರ್ ಕವರ್ ಆಗ್ತಿದೆಯಲ್ಲ, ಫೋಟೋ ತೆಗಿಯೋರು.
ಅಮ್ಮ, ಅಮ್ಮ.
ಬರ್ರಿ ಬರ್ರಿ, ಮುಂದಕ್ಕೆ ಬರ್ರಿ. ಕೈ ಇಟ್ಕೊಳ್ಳಿ, ಮೋಕ್ಷ. ಕವರ್ ಆಗ್ತಿದೆಯಲ್ಲ?
Aunty, video.
ಆಸೆಯನ್ನು ಹೊಂದಿರ್ತಾಳೆ. ಆಸೆಯನ್ನು ಭಾಳ ನಮ್ಮ ಮೇಡಮ್ ಅವರು ಭಾಳ ಚೆನ್ನಾಗಿ ಹೇಳಿದರು. ಅದಕ್ಕೆ ನೀವು ಸಹ ಅಷ್ಟೇ ನಿಮ್ಮಲ್ಲಿರ್ತಕ್ಕಂಥ ಹಣವನ್ನು ವ್ಯಯ ಮಾಡಬಾರ್ದು. ನಾನು ಹೇಳಿದೆ ನಮ್ಮ ಸ್ನೇಹಿತನೊಬ್ಬಂದ, ನನ್ನ ಸ್ನೇಹಿತನ ಹೆಂಡತಿಗೆ ಏನು ಚಟ ಅಂದರೆ, ಅವನಿಗೆ ಒಳ್ಳೆ ಸೀರೆ ಬೇಕಷ್ಟೇ, ಅವಳಿಗೆ ಇಟ್ಕೊಳಕ್ಕೆ ಏನೋ ಕಿವಿಗೆ ಓಲೆ ಬೇಕು, ಹಾಕ್ಕೊಳಕ್ಕೆ ಒಳ್ಳೆ ಚಪ್ಪಲಿ ಬೇಕು. ಅದು ಬಿಟ್ಟರೆ ಯಾಕೆ ಹೇಳ್ತಾ ಇದ್ದೀರಿ ಅಂದರೆ ಎಲ್ಲರೂ ಇರಲ್ಲ, ಎಲ್ಲರೂ ಇರೋದಿಲ್ಲ, ಕೆಲವೊಬ್ರು ಇರ್ತಾರೆ. ಅದನ್ನು ನಾನು ಯಾಕೆ ಹೇಳಿದೆ ಈ ಮಾತನ್ನು ಅಂತ ಹೇಳಿದರೆ, ಸಮಾಜದಲ್ಲಿ ವಿಘಟನೆ ಆಗುತ್ತೆ. ಯಾವ ಶೋಷಿತರಾಗ್ತೀವಿ ನಾವು ಆಮೇಲೆ. ನನ್ನಲ್ಲೇ ಖರ್ಚಿಗೆ ನನ್ನ ಹತ್ರ ದುಡ್ಡಿಲ್ಲ ಅಂದ್ರೆ ಸಾಲ ಮಾಡಿ ಮಾಡಿದ್ರೆ ನನ್ನ ನನ್ನ ಕುಟುಂಬ ಏನಾಗುತ್ತೆ, ಒಂದು ನಾಳಿಕೆ ಬೀದಿ ಪಾಲಾಗುತ್ತೆ. ಅದನ್ನು ಅರ್ಥೈಸಿಕೊಂಡು ನಾವು ಜೀವನ ಸಾಗಿಸಿದಾಗ ಮಾತ್ರ. ಅದರಲ್ಲೂ ಹೆಣ್ಣು ಈ ನಾಡಿನ ಶಕ್ತಿ. ಇವತ್ತೆಲ್ಲ ಕ್ಷೇತ್ರದಲ್ಲೂ ಹೆಣ್ಣು ಮಕ್ಕಳಿದ್ದಾರೆ, ರೈಲ್ವೆಯಲ್ಲಿದ್ದಾರೆ, ಏರ್ ಏರಲ್ಲಿ ಏರ್ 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 ಏರೋಪ್ಲೇನಲ್ಲಿದ್ದಾರೆ, ಎಲ್ಲ ಏರ್ಲೈನ್ಸಲ್ಲಿದ್ದಾರೆ, ಎಲ್ಲದರಲ್ಲೂ ಇದ್ದಾರೆ, ಡ್ರೈವರಲ್ಲಾಗಿದ್ದಾರೆ, ಎಲ್ಲ ಕ್ಷೇತ್ರಗಳಲ್ಲಿಯೂ ಸಹ ನೇವಿಗಳಲ್ಲಿದ್ದಾರೆ. ಎಲ್ಲ ಕ್ಷೇತ್ರ ಹೆಣ್ಣು ಆಡುವ ಅದೇನು ಆಡು ಮುಟ್ಟದ ಸೊಪ್ಪಿಲ್ಲ ಅಂತಾರಲ್ಲ, ಹಾಗೆ ಹೆಣ್ಣು ಮುಟ್ಟ ಮಾಡ್ತಾ ಇರ್ತಕ್ಕಂಥ ಕೆಲಸಗಳೇ ಇಲ್ಲ. ಎಲ್ಲ ಕ್ಷೇತ್ರಗಳಲ್ಲಿಯೂ ಸಹ ಹೆಣ್ಣು ಮಕ್ಕಳು ಬಹಳಷ್ಟು ಅಭಿವೃದ್ಧಿ ಹೊಂದಿದ್ದಾರೆ. ಆ ಅಭಿವೃದ್ಧಿ ಹೊಂದೋದ್ರ ಜೊತೆಗೆ ಗ್ರಾಮೀಣ ಭಾಗದಲ್ಲಿ ಇರ್ತಕ್ಕಂಥ ನಾವು ಕಲಿಬೇಕಾದಿಷ್ಟೇ, ನಮ್ಮ ಕುಟುಂಬಕ್ಕೆ ಎಷ್ಟು ಅವಶ್ಯಕತೆ ಇದೆಯೋ ಅಷ್ಟನ್ನು ಖರ್ಚು ಮಾಡಿ, ಆ ದಿನಕ್ಕೆ ಐದು ರೂಪಾಯಿ ಖರ್ಚು ಮಾಡತಕ್ಕ ನಾನು ಏ ಇಲ್ಲಪ್ಪ ಎರಡೇ ರೂಪಾಯಿ ಖರ್ಚು ಮಾಡ್ತೀನಿ ಅಂತೇಳಿ ಇನ್ನು ಎರಡು ರೂಪಾಯಿನ ಉಳಿಸಿದ್ದೆ ಆದರೆ ಅದು ನಿಮ್ಮ ಮಕ್ಕಳ ಭವಿಷ್ಯಕ್ಕೆ ನಾಳೆ ಉಳಿಯುತ್ತೆ ಎನ್ನುವಂಥದ್ದನ್ನು ಹೇಳ್ತಾ, ನೀವೆಲ್ಲರೂ ಸಹ ಸಮಾನವಾಗಿ ಈ ವಿಕಾಸ ಎನ್ನುವಂಥದ್ದು ವಿಕಾಸವಾಗಬೇಕು, ಸಂಕುಚಿತವಾಗಿರಬಾರ್ದು. ಒಂದು ಹೂವು ಅರಳಿದ್ರೆ ಎಷ್ಟು ಸುಂದರವಾಗಿ ಕಾಣುತ್ತೋ ಹಾಗೆ ನಮ್ಮ ಮನಸ್ಸು ಸಹ ಹೂವು ಅರಳಿದಾಗೆ ಅರಳ್ತಾ ಇರಬೇಕು. ಯಾರು ಬರ್ತವೆ ಸಮಾಜ ಕುಂತ ನಡೆಯುವವರು ನಡೆಯೋದ್ರಲ್ಲಿ ಕುಳಿತವರು ನಡೆಯುವವರು ನಾವು ನಡೆಯರೇ ಇಡುವರು. ಆದರೆ ಅದನ್ನು ತಿದ್ದುಕೊಂಡಾಗ ಮಾತ್ರ ನಮ್ಮ ಜೀವನ ಸಫಲವಾಗುತ್ತೆ, ಇಲ್ಲದ್ರೆ ಆ ಜೀವನ ವಿಫಲವಾಗುತ್ತೆ ಎನ್ನುವಂಥ ಆಶಯವನ್ನು ವ್ಯಕ್ತಪಡಿಸ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಮತ್ತು ಸಭಾಸದರಿಗೂ ಮತ್ತು ವೇದಿಕೆ ಮೇಲಿರ್ತಕ್ಕಂಥವ್ರಿಗೂ.